ನಮಸ್ಕಾರ ಫ್ರೆಂಡ್ಸ್, hanada haadi the story of money ಸರಣಿಯ ಮೂರನೇ ಭಾಗಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಹಣ ಹುಟ್ಟಿದ್ದು, ರೂಪಾಯಿಯಾಗಿ ಬದಲಾಗಿದ್ದು, ಬ್ಯಾಂಕ್ಗಳು ಬಂದಿದ್ದು, ಹಣ ಚಲಾವಣೆ ಶುರುವಾಗಿದ್ದು, ಇದೆಲ್ಲನೂ ಹಿಂದಿನ ವಿಡಿಯೋದಲ್ಲಿ ನೋಡಿದ್ವಿ. ಆದರೆ ಈ ದೊಡ್ಡ ಹಣದ ಜಗತ್ತಿಗೆ ಯಾರು ಕಾವಲು, ಯಾರ್ದು ಕಂಟ್ರೋಲ್, ಯಾರು ಎಕಾನಮಿ ಸ್ಟೇಬಲ್ ಇರಲಿ ಅಂತ ನೋಡ್ಕೊಳ್ಳೋರು? ಉತ್ತರ ಒಂದೇ, R B I, Reserve Bank of India, the mother of money. R B I ಯಾರು, ಹೇಗೆ ಹುಟ್ಟಿತು? ಸಾವಿರದ ಒಂಬೈನೂರ ಮೂವತ್ತರ ದಶಕದಲ್ಲಿ ಭಾರತದಲ್ಲಿ ಮನಿ ಸಿಸ್ಟಮ್ ಗೊಂದಲದಲ್ಲಿತ್ತು. ಹಣ ನಿಯಂತ್ರಣಕ್ಕೆ ಸರಿಯಾದ ವ್ಯವಸ್ಥೆನೇ ಇರಲಿಲ್ಲ. ಈ ಟೈಮ್ನಲ್ಲಿ ಬ್ರಿಟಿಷ್ ಗೌರ್ಮೆಂಟ್ ಒಂದು ಕಮಿಟಿನ ನೇಮಿಸಿತ್ತು, ಹಿಲ್ಟನ್ ಯಂಗ್ ಕಮಿಷನ್ ಅಂತ. ಅವ್ರ ಸಲಹೆ ತುಂಬ ಸ್ಪಷ್ಟವಾಗಿತ್ತು, India needs a central bank. ಹೀಗಾಗಿ ಸಾವಿರದ ಒಂಬೈನೂರ ಮೂವತ್ತೈದು ಏಪ್ರಿಲ್ ಒಂದರಂದು ಆರ್ ಬಿ ಐ ಹುಟ್ಟುತ್ತೆ. ಆರ್ ಬಿ ಐ ಯಾಕೆ ಬೇಕು? ಜನರು ಯಾವಾಗಲೂ ಕೇಳ್ತಾರೆ, ಬ್ಯಾಂಕ್ಸ್ ಇದಾವಲ್ಲ, ಆರ್ ಬಿ ಐ ಯಾಕೆ ಬೇಕು? ಒಂದು ಸೆಂಟೆನ್ಸ್ನಲ್ಲಿ ಉತ್ತರ ಹೇಳೋದಾದರೆ, common banks are like children, R B I is their mother. ಹೌದು, ಈ ಸಾಮಾನ್ಯ ಬ್ಯಾಂಕ್ಗಳು ಮಕ್ಕಳಿದ್ದಂತೆ, ಆರ್ ಬಿ ಐ ಅವ್ರಿಗೆಲ್ಲ ತಾಯಿ. ಬ್ಯಾಂಕ್ಸ್ ಮಿಸ್ಟೇಕ್ ಮಾಡಿದ್ರೆ ಯಾರು ಗದರಿಸ್ತಾರೆ? ಬ್ಯಾಂಕ್ಸ್ ಕಸ್ಟಮರ್ ಮನಿನ ಸೇಫಾಗಿ ಇಟ್ಟಿದ್ದಾರಾ ಇಲ್ವಾ ಅಂತ ಯಾರು ನೋಡ್ಕೊಳ್ತಾರೆ? ಕಂಟ್ರಿ ಎಕನಾಮಿ ಓವರ್ಲೋಡ್ ಆಗುತ್ತಾ, ಸ್ಲೋ ಆಗುತ್ತಾ ಎಂಬುದನ್ನು ಯಾರು ಬ್ಯಾಲೆನ್ಸ್ ಮಾಡ್ತಾರೆ? One answer, R B I. Note print ಮಾಡೋದು ಆರ್ ಬಿ ಐನಾ? ನೋಟ್ಗಳನ್ನು ಆ್ಯಕ್ಚುಲ್ ಪ್ರಿಂಟ್ ಮಾಡೋದು ಪ್ರೆಸ್, ಆದರೆ ನೋಟ್ಗೆ ಲೈಫ್ ಲೀಗಲ್ ವ್ಯಾಲ್ಯೂ ಕೊಡೋದು ಆರ್ ಬಿ ಐ. ನೋಟಿನ ಮೇಲೆ ಇರೋ ಗವರ್ನರ್ ಸಹಿ ನೋಡಿ, I promise to pay the bearer. ಇದು ಒಂದು ಹ್ಯೂಜ್ ಗ್ಯಾರಂಟಿ. ಆ ಪೇಪರ್ ವ್ಯಾಲ್ಯೂ ಬರೀ ಎರಡು ರೂಪಾಯಿ ಇದ್ರೂ ಕೂಡ ಗವರ್ನರ್ ಸಿಗ್ನೇಚರ್ ಬಂದ ಕೂಡಲೇ ಅದು ಇನ್ನೂರು ರೂಪಾಯಿ ಆಗುತ್ತೆ. ಆರ್ ಬಿ ಐನ ಮುಖ್ಯ ಕೆಲಸಗಳು: ಮಾನಿಟರಿ ಪಾಲಿಸಿ, ದೇಶದ ಹಣ ಪರಿಣಾಮ ನಿಯಂತ್ರಣೆ. ದೇಶದಲ್ಲಿ ಎಷ್ಟು ಮನಿ ಸರ್ಕ್ಯುಲೇಟ್ ಆಗಬೇಕು? ಹಣ ಜಾಸ್ತಿ ಆದರೆ ಇನ್ಫ್ಲೇಷನ್, ಬೆಲೆ ಏರಿಕೆ. ಹಣ ಕಡಿಮೆ ಆದರೆ ಜಾಬ್ಸ್ ಕಡಿಮೆ, ಬಿಸ್ನೆಸ್ ಸ್ಲೋ. ಇದನ್ನು ಬ್ಯಾಲೆನ್ಸ್ ಮಾಡೋದು ಮಾನಿಟರಿ ಪಾಲಿಸಿ. ಈ ಪಾಲಿಸಿ ಡಿಸೈಡ್ ಮಾಡೋದು R B I monetary policy committee. ಇದು ನಮ್ಮ ಎಕಾನಮಿಗೆ ಬ್ರೇಕ್ ಮತ್ತು ಆಕ್ಸಿಲೇಟರ್ ಎರಡನ್ನೂ ಕೊಡುತ್ತೆ. Repo rate. ಈಗ ನಿಮಗೆ ಒಂದು ತುಂಬ ಇಂಪಾರ್ಟೆಂಟ್ ಟಾಪಿಕ್ ಎಕ್ಸ್ಪ್ಲೇನ್ ಮಾಡ್ತೀನಿ, ಅದೇ repo rate. ರೆಪೋ ರೇಟನ್ನು ಸಿಂಪಲ್ ಆಗಿ ಹೇಳ್ಬೇಕಂದ್ರೆ rate at which R B I lends money to the banks. ಇನ್ನೂ ಸಿಂಪಲ್ ಅಂದರೆ ಬ್ಯಾಂಕ್ಗಳಿಗೆ ಹಣ ಬೇಕು, ಅವರು ಆರ್ ಬಿ ಐಯಿಂದ ಸಾಲ ತಗೊಳ್ತಾರೆ, ಅದಕ್ಕೆ ಆರ್ ಬಿ ಐ ಹಾಕೋ ಬಡ್ಡಿ ದರನೇ repo rate. ನಾವು ಕ್ವಶನ್ is, repo rate ಯಾಕೆ ಇಂಪಾರ್ಟೆಂಟ್? Because repo rate ಹೆಚ್ಚಿಸಿದ್ರೆ ಬ್ಯಾಂಕ್ಸ್ಗೆ ಸಿಗೋ ಹಣ ದುಬಾರಿ ಆಗುತ್ತೆ. ಬ್ಯಾಂಕ್ಗೆ ಹಣ ದುಬಾರಿ ಆದರೆ ಬ್ಯಾಂಕಿಂದ ಲೋನ್ ತಗೊಳ್ಳೋ ಜನಗಳಿಗೂ ಕೂಡ ದುಬಾರಿ ಆಗುತ್ತೆ. ಇ ಎಮ್ ಐ ಜಾಸ್ತಿ, ಹಣ ಸರ್ಕ್ಯುಲೇಷನ್ ಕಡಿಮೆ, ಇನ್ಫ್ಲೇಷನ್ ಕಂಟ್ರೋಲ್ ಆಗುತ್ತೆ. Repo rate ಕಡಿಮೆ ಮಾಡಿದರೆ ಬ್ಯಾಂಕ್ಸ್ಗೆ ಸಿಗೋ ಹಣ ತುಂಬ ಚೀಪ್, ಲೋನ್ ಕೂಡ ಚೀಪ್ ಆಗುತ್ತೆ, ಜನರು ಜಾಸ್ತಿ ಜಾಸ್ತಿ ಲೋನ್ ತಗೊಳ್ತಾರೆ, ಎಕನಾಮಿ ಚಟುವಟಿಕೆ ಜಾಸ್ತಿ ಆಗುತ್ತೆ. So repo rate is like economy's volume button. ಜಾಸ್ತಿ ಮಾಡಿದ್ರೆ ಎಕನಾಮಿ ಸ್ಲೋ, ಕಡಿಮೆ ಮಾಡಿದ್ರೆ ಎಕನಾಮಿ ಫಾಸ್ಟ್.
Reverse repo rate. R B I ಸಾಲ ಮಾತ್ರ ಕೊಡಲ್ಲ, ಬ್ಯಾಂಕ್ಸ್ಗಳಿಂದ ಡೆಪಾಸಿಟ್ ಕೂಡ ತಗೊಳುತ್ತೆ. ಬ್ಯಾಂಕ್ಸ್ ತನ್ನ ಹತ್ರ ಇರುವಂಥ ಎಕ್ಸೆಸ್ ಮನಿನ ಆರ್ ಬಿ ಐಗೆ ಇಡ್ತಾರೆ. ಅದಕ್ಕೆ ಆರ್ ಬಿ ಐ ಕೊಡೋ ಬಡ್ಡಿ ದರನೇ ರಿವರ್ಸ್ repo rate. ಲಾಭ ಏನು? ಬ್ಯಾಂಕ್ಸ್ ಎಕ್ಸ್ಟ್ರಾ ರಿಸ್ಕ್ ತಗೊಳ್ಳದೆ ಸೇಫ್ ಆಗಿ ಮನಿ ಪಾರ್ಕ್ ಮಾಡ್ಬೋದು. ಬ್ಯಾಂಕ್ನ ಸೂಪರ್ವೈಸ್ ಮಾಡೋದು. ಬ್ಯಾಂಕ್ ಸೇಫ್ ಆಗಿ ನಡಿಬೇಕು ಅಂತ ನೋಡ್ಕೊಳ್ಳೋದು ಯಾರು ಅಂದರೆ ಇದೇ ಆರ್ ಬಿ ಐ. ಸರಿಯಾದ ರೂಲ್ಸ್, ಆಡಿಟ್ಸ್, ಇನ್ಸ್ಪೆಕ್ಷನ್ಸ್ ಮಾಡಿ ಕಸ್ಟಮರ್ ಮನಿ ಸೇಫ್ ಇದೆಯಾ ಇಲ್ವಾ ಅಂತ ಗ್ಯಾರಂಟಿ ಕೊಡೋದು R B I. A mother watching all her children. ಒಬ್ಳು ತಾಯಿ ತನ್ನೆಲ್ಲರ ಮಕ್ಕಳನ್ನು ನೋಡ್ಕೊಳ್ಳೋ ರೀತಿ. ಕರೆನ್ಸಿ ಸರ್ಕ್ಯುಲೇಷನ್. ದೇಶದಲ್ಲಿ ಎಷ್ಟು ನೋಟ್ ಸರ್ಕ್ಯುಲೇಟ್ ಆಗಬೇಕು, ಹಳೆ ನೋಟ್ಗಳನ್ನ ಹಿಂಪಡೆಯೋದು ಯಾರು, ಹೊಸ ನೋಟ್ಸ್ ರಿಲೀಸ್ ಮಾಡೋದು ಯಾರು? R B I. ಹಣ ಶಾರ್ಟೇಜ್ ಆಗಬಾರ್ದು, ಎಕ್ಸೆಸ್ ಕೂಡ ಆಗಬಾರ್ದು. ಬ್ಯಾಲೆನ್ಸ್ ಮೇಂಟೈನ್ ಮಾಡೋದು ಈ ಆರ್ ಬಿ ಐ. ಗೌರ್ಮೆಂಟ್ಗೆ ಫೈನಾನ್ಷಿಯಲ್ ಅಡ್ವೈಸರ್. ಇಂಡಿಯಾ ಗೌರ್ಮೆಂಟ್ಗೆ ಫೈನಾನ್ಸ್ ಬಗ್ಗೆ ಯಾವ ಸಲಹೆ ಬೇಕಾದರೂ ಆರ್ ಬಿ ಐನ ಕೇಳುತ್ತೆ. Borrowing, bonds, inflation control, forex ಎಲ್ಲವನ್ನು ಆರ್ ಬಿ ಐ ಗೈಡ್ ಮಾಡುತ್ತೆ. ಆರ್ ಬಿ ಐನ ಯಾಕೆ ಹಣದ ತಾಯಿ ಅಂತ ಕರಿತೀವಿ? ತಾಯಿ ಮನೆ ಎಲ್ಲ ಮಕ್ಕಳನ್ನು ನೋಡ್ಕೊಳ್ತಾಳೆ, ಅವರ ಫ್ಯೂಚರ್ ಸೆಕ್ಯೂರ್ ಮಾಡ್ತಾಳೆ. ಹಾಗೆ ಆರ್ ಬಿ ಐ ಕೂಡ ಬ್ಯಾಂಕ್ಸ್ನ ಸೇಫ್ ಆಗಿರೋ ಥರ ನೋಡ್ಕೊಳ್ಳುತ್ತೆ, ಜನರ ಹಣನ ಪ್ರೊಟೆಕ್ಟ್ ಮಾಡುತ್ತೆ, ಎಕಾನಮಿ ಸ್ಟ್ರಾಂಗ್ ಆಗಿರೋಕ್ಕೆ ಪಾಲಿಸೀಸ್ ಇಂಪ್ಲಿಮೆಂಟ್ ಮಾಡುತ್ತೆ. ಅದಕ್ಕೆ ಆರ್ ಬಿ ಐ ಹಣದ ತಾಯಿ, the mother of money. R B I versus government, ಯಾರು ಪವರ್ಫುಲ್? ಈ ಪ್ರಶ್ನೆ ಜನರಿಗೆ ಯಾವಾಗಲೂ ಇರುತ್ತೆ. ಆರ್ ಬಿ ಐ ಪವರ್ಫುಲ್ಲಾ, ಗೌರ್ಮೆಂಟ್ ಪವರ್ಫುಲ್ಲಾ? ನಿಜ ಏನಂದರೆ ಬೋತ್ are powerful. ಆದರೆ ಕರೆನ್ಸಿ, ಬ್ಯಾಂಕಿಂಗ್, ಮಾನಿಟ್ರಿ ಪಾಲಿಸಿ ವಿಷಯಕ್ಕೆ ಬಂದರೆ ಆರ್ ಬಿ ಐ ಇಂಡಿಪೆಂಡೆಂಟ್ ಆಗಿ ಕೆಲಸ ಮಾಡುತ್ತೆ. Final decision R B I ಇದೆ. ಫ್ರೆಂಡ್ಸ್, ಇವತ್ತು ನಾವು ನೋಡಿದ್ವಿ ಆರ್ ಬಿ ಐ ಹೇಗೆ ಹುಟ್ಟಿತು, ಯಾಕೆ ಬೇಕು, repo rate ಅಂದ್ರೇನು, ಕರೆನ್ಸಿ ಹೇಗೆ ಸರ್ಕ್ಯುಲೇಟ್ ಆಗುತ್ತೆ, ಮತ್ತು ಆರ್ ಬಿ ಐ ಹಣದ ತಾಯಿ ಅಂತ ಯಾಕೆ ಕರಿತೀವಿ ಅಂತ. ಮುಂದಿನ ಭಾಗದಲ್ಲಿ ತುಂಬ ಇಂಟ್ರೆಸ್ಟಿಂಗ್ ಟಾಪಿಕ್, ಬ್ಯಾಂಕ್ ಹೇಗೆ ಹಣ ಸೃಷ್ಟಿ ಮಾಡ್ತವೆ. So wait for the next video. ನಾನು ನಿಮ್ಮ ಫ್ರೆಂಡ್ ಸಂಜಯ್. This is hanada haadi. ಸಿಗೋಣ ನೆಕ್ಸ್ಟ್ ಎಪಿಸೋಡಲ್ಲಿ.